ಹಲೋ ಬಂಧುಗಳೇ, ಇವತ್ತು ನಾನು ನಿಮಗೋಸ್ಕರ ತಂದಿರೋ ರೆಸಿಪಿ ಬಂದು ಪೊಟ್ಯಾಟೊ ಟ್ವಿಸ್ಟರ್ನ ಮನೇಲೇ ಹೇಗೆ ಈಸಿ ಮೆಥಡಲ್ಲಿ ಮಾಡ್ಕೊಬಹುದು ಅಂತ. ಇದಕ್ಕೆ ನಮಗೆ ಮೊದಲಿಗೆ ಬೇಕಾಗಿರೋದು ಮೂರು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಮತ್ತೆ ಬೇಕಾಗಿರೋದು ಪೊಟ್ಯಾಟೋಸು ಹಾಗೆ ಬಂಬೂ ಸ್ಟಿಕ್ಕು. ಈ ಥರ ಬಂಬೂ ಸ್ಟಿಕ್ಕನ್ನ ಪೊಟ್ಯಾಟೊ ಒಳಗೆ ಚುಚ್ಕೊಂಡು ಈ ಥರ ನೈಫ್ ಇಟ್ಕೊಂಡು ನಾವು ಹಿಂಗೆ ಕರ್ವ್ ಟೈಪಲ್ಲಿ ಕಟ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಇದು ಸ್ಪ್ರಿಂಗಲ್ ಸ್ಪ್ರಿಂಗ್ ಟೈಪ್ ಬರುತ್ತೆ, ಹಾಗೆ ಬಂದ್ರೇ ಚೆನ್ನಾಗಾಗೋದು ಪೊಟ್ಯಾಟೊ ಟ್ವಿಸ್ಟರು. ಸೊ ನೋಡಿ, ಕಟ್ ಮಾಡ್ಕೊಂಡಾದಮೇಲೆ ಈ ಥರ ಮಾಡ್ಕೋಬೇಕು. ನಿಧಾನಕ್ಕೆ ಈ ಥರ ಸ್ಪ್ರಿಂಗ್ನ ಬಿಡಿಸ್ಕೊಳ್ಳಿ. ಸ್ಪೀಡಾಗಿ ಎಳಿಯೋಕೆ ಹೋದರೆ ಕಟ್ಟಾಗಿಬಿಡತ್ತೆ. ನೆಕ್ಸ್ಟ್ ಒಂದು ಮಾಡಿ ತೋರಿಸ್ತೀನಿ ನೋಡಿ ನಾನು ನಿಮಗೆ. ಸೊ ಈ ಥರ ನಿಧಾನಕ್ಕೆ ಕಟ್ ಮಾಡಿಕೊಂಡು ಸ್ಪ್ರಿಂಗನ್ನ ನಾವು ಎಷ್ಟು ನಿಧಾನ ಆಗುತ್ತೆ ಅಷ್ಟು ನಿಧಾನನೇ ಎಳಿಬೇಕು. ಸ್ವಲ್ಪ ಸ್ಪೀಡಾಗಿ ಎಳೆದ್ರೂ ಕಟ್ಟಾಗಿಬಿಡುತ್ತೆ. ನೋಡಿ, ಇಲ್ಲಿ ಕಟ್ಟಾಗತ್ತೆ. ನಾನು ನಿಮಗೆ ನೋಡಿ ಆ ಥರ ಕಟ್ಟಾಗಿಬಿಡತ್ತೆ. ಸೊ ನಿಧಾನಕ್ಕೆ ಸ್ಪ್ರಿಂಗ್ ಬಿಡಿಸ್ಕೊಳ್ಳೋಣ. ಸ್ಪ್ರಿಂಗೆಲ್ಲ ಬಿಡಿಸ್ಕೊಂಡು ನಾನೆಲ್ಲ ಪೊಟ್ಯಾಟೊನು ಇದೇ ಥರ ಮಾಡಿಟ್ಕೊಂಡಿದ್ದೀನಿ. ಹಾಗೆ ನಾವು ಮೊದಲೇ ಏನು ಮಿಕ್ಸ್ ಮಾಡಿಟ್ಕೊಂಡಿದ್ವಿ ಹಿಟ್ಟನ್ನು, ಅದು ಎಲ್ಲ ಪೊಟ್ಯಾಟೊಗೂ ಎಲ್ಲ ಕಡೆಗೂ ತಾಗಬೇಕು, ಆ ಥರ ಹಾಕ್ಕೊಳ್ಳಿ. ಒಂದು ಸೌಟು ಅಥವಾ ಸ್ಪೂನ್ ಏನಾದರೂ ತೊಗೊಂಡ್ಬಿಟ್ಟು ಎಕ್ಸಸ್ ಆಗಿ ಹಿಟ್ಟು ನಮಗೆ ಪೊಟ್ಯಾಟೊದಲ್ಲಿ ನಿಲ್ಲಬಾರ್ದು. ಸೊ ವಾಪಸ್ ಏನಿದೆ ಜಾಸ್ತಿ ಏನಿರುತ್ತೆ ಅದನ್ನು ಅದೇ ಪಾತ್ರೆಗೆ ನಾನು ಹಾಕ್ಕೊಳ್ತಿದ್ದೀನಿ. ಅಂದರೆ ಹಂಗೆ ಇಟ್ಕೊಂಡ್ರೆ ಸಾಕು, ಸ್ಟ್ರೈಟಾಗೆಲ್ಲ ಎಳ್ಕೊಳ್ಳುತ್ತೆ. ಅದಾದಮೇಲೆ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ. ಈ ಥರ ಎಣ್ಣೆ ಒಳಗೆ ಬಿಟ್ಬಿಟ್ಟು ಚೆನ್ನಾಗಿ ಕರಿಬೇಕು ಇದನ್ನು. ಚೆನ್ನಾಗಿದು ಫ್ರೈ ಆದಷ್ಟು ಒಳ್ಳೆ ಟೇಸ್ಟು, ಗರಿ ಗರಿ ಅಂತಿರುತ್ತೆ. ಇದಕ್ಕೆ ನಾನಿಲ್ಲಿ ಗಾರ್ಲಿಕ್ ಪೌಡರು ಹಾಗೆ ಪೆರಿ ಪೆರಿ ಯೂಸ್ ಮಾಡ್ತಾಯಿದ್ದೀನಿ. ಗಾರ್ಲಿಕ್ ಪೌಡರು ಏನು ಫ್ಲೇವರ್ ಚೆನ್ನಾಗಿರುತ್ತೆ, ಹಾಗೆ ಇದು ಟೇಸ್ಟ್ ಕೊಡುತ್ತೆ ಪೆರಿ ಪೆರಿ ಪೌಡರು. ಅದ್ರ ಜೊತೆಗೆ ನಾನಿಲ್ಲಿ ಸಾಸ್ ಬಂದುಬಿಟ್ಟು ಯಾವ್ದು ಯೂಸ್ ಮಾಡ್ತಿದ್ದೀನಿ ಅಂದರೆ ಮಯೋನೈಸ್ ಯೂಸ್ ಮಾಡ್ತಿದ್ದೀನಿ. ಇದು ಎಗ್ಲೆಸ್ ತೊಗೊಂಬಂದಿದ್ದೆ ನಾನು. ಹಾಗೆ ಈ ಮಯೋನೈಸು ಸಫೋಲಾ ಅವ್ರದ್ದು, ಹಾಗೆ ತಂದೂರಿ ಮಯೋ ಯೂಸ್ ಮಾಡ್ತಾಯಿದ್ದೀನಿ.
ಟಿಡಿಂಗ್.
ತುಂಬ ಚೆನ್ನಾಗಿದೆ ಟೇಸ್ಟ್ ನೋಡಿ ಇಲ್ಲಿ.
ಇಲ್ಲಿ ನೋಡಿ, ಯಮ್ಮಿ ಯಮ್ಮಿ ರೆಡಿಯಾಗಿದೆ. ಟೇಸ್ಟ್ ಹೇಗಿದೆ ಅಂತ ಹೇಳ, ತಿಂದ್ಬಿಟ್ಟು ಹೇಳ್ತೀನಿ. ನೀವು ಕೂಡ ಖಂಡಿತ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿದ್ದರೆ ಹೇಳ್ತೀನಿ ನಾನು ಖಂಡಿತ. ನಿಜನೇ ಹೇಳಬೇಕಲ್ವ, ಸುಳ್ಳು ಹೇಳೋಕ್ಕಾಗಲ್ವಲ್ಲ. ಸೀರಿಯಸ್ಲಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಇಲ್ಲಿ ವೆದರ್ ಹೆಂಗಿದೆ ಗೊತ್ತಾ ಇವಾಗ? ಈ ವೆದರ್ಗೂ ಇದಕ್ಕೂ ವಾವ್, ಸೂಪರ್ವಾಗಿದೆ. ಟೇಸ್ಟ್ಗೆ ನಂಗೆ ನಾಲ್ಗೆನೇ ಹೊರಳ್ತಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ವಾವ್, ತುಂಬ ಚೆನ್ನಾಗಿದೆ, ಖಂಡಿತ ಟ್ರೈ ಮಾಡಿ. ಮತ್ತು ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನಂತೂ ಬೇಗ ಬೇಗ ಹೋಗಿ ತಿನ್ಕೊಂಡ್ಬಿಡ್ತೀನಿ, ಟೇಸ್ಟಿಗೆ ಮಾತಾಡೋಕ್ಕಾಗ್ತಾ ಇಲ್ಲ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.